ಇದ್ದೀನಿ, ಒಂದಿಲ್ಲ ಒಂದು ದಿನ ಅವರು ಮುಖ್ಯಮಂತ್ರಿ ಆಗುವ ಸಶಕ್ತ ಶಕ್ತಿ ಅವ್ರಿಗಿದೆ, ಮಾಡ್ಬೋದು. ಏನೈತಿ, ಆ ನಾಯಕತ್ವ ಸತೀಶ್ ಜಾರಕಿಹೊಳಿ ಇದೆ. ಒಂದಿಲ್ಲ ಒಂದು ದಿನ ಅವರು ಮುಖ್ಯಮಂತ್ರಿ ಆಗುವ ಸಶಕ್ತ ಶಕ್ತಿ ಅವ್ರಿಗಿದೆ ಅಂತ ಹೇಳಿದ್ದೇನೆ ವಿನ ಇದೇ ಪೀರಿಯಡ್ ಅಲ್ಲಿ ಆಗ್ಬಿಡ್ತಾರೆ ಅಂತ ನಾನು ಯಾವತ್ತೂ ಹೇಳಿಲ್ಲ.
ಈ ಸತೀಶ್ ಜಾರಕಿಹೊಳಿ ಅವರು ಕೂಡ ಕ್ಲೇಮ್ ಮಾಡ್ತಾ ಇದ್ದಾರೆ ಸರ್, ನಾ 2028ಕ್ಕೆ ನಾನು ಕೂಡ ಸಿಎಂ ಅಭ್ಯರ್ಥಿ ಅಂತ ಹೇಳಿ ಅವರು ಕೂಡ ಕ್ಲೇಮ್ ಮಾಡಿದ್ದಾರೆ ಸರ್.
ಯಾರ್ಯಾರು ಮುಖ್ಯಮಂತ್ರಿ ಆಗ್ಬೇಕನ್ನೋದನ್ನ ನೀವು ಕೇಳಬೇಡ ಅಂತ ಹೇಳಕ್ ಏನಾಗತ್ತೆ? ನೀವು ಕೇಳ್ಬೋದು, ಏನ್ ತಪ್ಪಿಲ್ಲ.
ಈ ಮತ್ತೆ ಈಗಾಗಲೇ ಕನಸು ಕಾಣ್ತಿದ್ದಾರೆ.
ಅದು ಹೇಳಿದ್ನಲ್ಲ, ಅದು ಎಲ್ಲಿ ಪಾಸ್ ಆಗ್ಬೇಕಂದ್ರೆ ನಮ್ಮ CLPಯಲ್ಲಿ ಹಾಗೂ AICC. ಅವ್ರ ಅಭಿಪ್ರಾಯ ಕರೆಕ್ಟಾಗಿದೆ, ಅವ್ರು ಕರೆಕ್ಟಾಗಿ ಹೇಳಿದ್ದಾರೆ.
ಯತೀಂದ್ರ ಅವರ ಅಭಿಪ್ರಾಯ.
ಅವರು ಆ ಲೈನ್ದಲ್ಲಿದ್ದಾರೆ. ಎಲ್ಲ ಜಾತಿ ಜನಾಂಗದವ್ರನ್ನ ಜೊತೆಗೂಡಿಸ್ಕೊಂಡು ಹೋಗ್ತಕ್ಕಂಥದ್ದು ಅವರಲ್ಲಿ ಆ ಗುಣ ಇದೆ.
ಸರ್, ಈ ಮಾತು DKಶಿ ಅವರ ಬೆಂಬಲ ಇರಲಿಲ್ಲ ಒಂದ್ಸರಿ ಸಮಾಧಾನ.
ಈಗ ಡಿ ಕೆ
ಇಲ್ಲ, ಸಹಜವಾಗಿ ಕೆಲವು ಕೆಲವು ಭಾವನೆಗಳು ಬರ್ತವೆ. ಬಟ್ ಅದು AICC ಹಾಗೂ CLPಲಿ ಆಗೋದನ್ನ ನಾನು ನೀನು ಅನ್ಕೊಂಡ್ರೆ ಏನು ಲಾಭ ಆಗುತ್ತೆ?
ಹೈಕಮಾಂಡ್ ಅಂತಿಮ ಮುದ್ರೆ ಬೇಕು.
ಡೆಫಿನೆಟ್ಲಿ.
ಅಲ್ಲ, ಮೊನ್ನೆ ಸಿದ್ದರಾಮಯ್ಯನವ್ರು ಬಂದಾಗ ಹೇಳ್ತಾರೆ.
ಇದೆ CLP ಹಾಗೂ ಹೈಕಮಾಂಡ್.
ಕಂಪನಿಗಳು.